Hi Enoch,
ಆಯಮ್ಮ.
ಏನು ಮಾಡ್ತಿದೀಯಾ?
ಅಮ್ಮ, ಯಾವಲ್ಲ ಏನ್ ಮಾಡ್ತೀಯ ಏನ್ ಮಾಡ್ತೀಯ ಅಂತೀಯಲ್ಲಮ್ಮ.
ಏ, ಕೇಳಬಾರ್ದ ಅಮ್ಮ ಏನು ಮಾಡ್ತಿದೀಯಾ ಅಂತ?
ಯಾವಲ್ಲ ಹಂಗೆ ಹೇಳ್ತೀಯಲ್ಲಮ್ಮ.
ಸರಿ, ಇವಾಗಿನಿಂದ ಬೇರೆ ಕೇಳ್ತೀನಿ ಬಿಡು.
ಅಮ್ಮ, ಹೇಳಮ್ಮ.
ಹಾಂ ಸರಿ, ಕ್ವಶನ್ ಕೇಳಲಾ?
ಹೇಳಮ್ಮ.
ಏನು ಕ್ವಶನ್ ಕೇಳಲಿ?
ಮಿಸ್ ಬಗ್ಗೆ.
ಮಿಸ್ ಬಗ್ಗೆ ಕೇಳಲಾ?
ಆ.
ಹ್ಞೂ, ಯಾವ ಮಿಸ್ ಬಗ್ಗೆ ಕೇಳಲಿ?
L K G miss.
L K G miss ಬಗ್ಗೆನಾ? L K G miss ಹೆಸ್ರೇನು?
Shilpa miss ಅಮ್ಮ.
ಏನು ನಿಮ್ಮ ಮಿಸ್ ಹೆಸರು?
ಶಿಲ್ಪ ಮಿಸ್ ಅಮ್ಮ.
ನಿಮ್ಮ ಬೇಬಿ ಸಿಟ್ಟಿಂಗ್ ಮಿಸ್ ಹೆಸರು?
ಬೇಬಿ ಕ್ಲಾಸ್ ಮಿಸ್ ಅಮ್ಮ.
ಬೇಬಿ ಕ್ಲಾಸ್ ಮಿಸ್ಸಾ? ಹ್ಞೂ, ನಿನ್ನ ಸ್ಕೂಲ್ ಹೆಸ್ರೇನು?
ಸಿ ಎನ್ ಇ ವಿದ್ಯಾಲಯ.
ಹ್ಞೂ, ನೀನು ಎಷ್ಟನೇ ಕ್ಲಾಸ್ ಓದ್ತಿರೋದು?
Baby class.
ಏನು?
Baby class.
Baby class ಓದ್ತಿದ್ದೀಯಾ ನೀನು?
ಇಲ್ಲ ಇಲ್ಲ, L K G.
L K ಜಿಯಾ? ಹ್ಞೂ, ಫೇವ್ರೇಟ್ ಸಬ್ಜೆಕ್ಟ್ ಯಾವ್ದು ಬೇಟ?
ಡ್ರಾಯಿಂಗ್.
ಡ್ರಾಯಿಂಗಾ? ಡ್ರಾಯಿಂಗಲ್ಲಿ ಏನೇನು ಮಾಡೋಕ್ಕೆ ಬರುತ್ತೆ ನಿನಗೆ?
A B C D, one two three.
ಹ್ಞೂ ಹ್ಞೂ
ಆಮೇಲೆ ಏನ್ರೆ ಗೋವರೆ, ಕಮ್ಮ ಇದ್ದೆ ಅಳಗಡ್ಡೆ, ಲಿಟ್ಟಿನ ಜಾನಿ ಒಂದು
ಹ್ಞೂ ಹ್ಞೂ ಹ್ಞೂ
ಗೋವರೆ.
ಇವೆಲ್ಲ ಡ್ರಾಯಿಂಗಾ?
ಹಾಂ.
ಇವತ್ತವರೆಗೂ ಗೊತ್ತಿರಲಿಲ್ಲ ನೋಡು ನನಗೆ. ಡ್ರಾಯಿಂಗ್ ಅಂದರೆ ಪೇಂಟ್ ಮಾಡೋದು ತಾನೆ? ಮತ್ತು ನೀನು ಒನ್ ಟು ತ್ರೀ ರೈಮ್ಸ್ ಹಂಗೆಲ್ಲ ಪೇಂಟ್ ಆಯಿತು?
ಹಂಗೆ ಬರುತ್ತೆ ನನಗೆ.
ಓಕೆ, ನಿನಗೆ ಬರೋದೆಲ್ಲ ಡ್ರಾಯಿಂಗಾ? ಈ ಕಡೆ ಏನೋ ಏನೋ ನಿನಗೆ ಯಾವ ಡ್ಯಾನ್ಸ್ ಇಷ್ಟ ಆಯಿತಾ?
ರಾರ.
ರಾ ರಾ ರಕ್ಕಮ್ಮನ? ಆ ಡ್ಯಾನ್ಸ್ ಮಾಡಿದ್ರಾ? ಹಾಂ
ಮನೆ ರಾರ ರಕ್ಕಮ್ಮ.
ಸರಿ, ಹಾಡು ಹಾಡು ನೋಡೋಣ ಅದು.
ರಾರ ರಕ್ಕಮ್ಮ ರಾರ ರಕ್ಕಮ್ಮ ಇಕ್ಕ ತಕ್ಕ ಇಕ್ಕ ಇಕ್ಕ ತಿನ್ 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 ತಿನ್. ರಾರ ರಕಮ್ಮ ರಾರ ಕಕ್ಕಮ್ಮ ಇಕ್ಕ ತಕ್ಕ ಇಕ್ಕ ಇಕ್ಕ ರಕ್ಕ ತಿನ್ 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 ತಿನ್.
ವಾವ್, ಚೆನ್ನಾಗಿ ಆಡ್ತೀಯ ಬೇಟ.